ಯಾವ ಹೇಳಿ?
ಉತ್ತರ ಕನ್ನಡ ಜಿಲ್ಲೆ ಅಂಕೋಲ ತಾಲೂಕಿನಿಂದ ಬಂದಿರೋದು.
ಹಾಂ,
ನನಗೆ ಬಾಯಿ ಹುಣ್ಣಾಗಿ ಪೂರ್ತಿ ಊಟ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಸುಮಾರು ದಿನ ಊಟ ಮಾಡ್ಲಿಕ್ಕೆ ಆಗದೆ ಹಾಸ್ಪಿಟ್ಲ್ ಹೋಗಿದೆ. ಕಡೆಗೆ ತಾಯಿ ನಾ ಬೇಡ್ಕೊಂಡೆ, ತಾಯಿ ನಿನ್ನ ಸ್ಥಳಕ್ಕೆ ಬಂದು ಕೆಲಸ ಮಾಡ್ಕೊಡ್ತೀನಿ ಅಂತ. ನನಗೆ ರಾತ್ರಿ ತಾಯಿ ಬಂದು ತೀರ್ಥ ಆಗ್ತದೆ, ಬಾಯಲ್ಲಿ ತೀರ್ಥ ಆಗ್ತು.
ಕನ್ಸಲ್ಲಿ
ಮಾರನೇ ದಿನ ನಾನು ಊಟ ಮಾಡ್ಲಿಕ್ಕೆ ಆಗ್ತದೆ. ಇನ್ನೊಂದು ಊಟ ಮಾಡ್ದೆ ನಾನು, ತೀರ್ಥ ಬಾಯಿಗೆ ಬಂದು ಹಾಕ್ತಾರೆ.
ತೀರ್ಥ ಎಲ್ಲ ಹಾಕಿದ್ದು
ಕನ್ಸಲ್ಲಿ ಬಂದು ಹಾಕಿರೋದು ಅಮ್ಮ.
ಕನಸಲ್ಲಿ ಬಂದು ಗುರುಗಳು ಬಂದರು, ದೇವಿ ತಾಯಿನೂ ಬರ್ತದೆ, ಗುರುಗಳು ಬಾಯಲ್ಲಿ ತೀರ್ಥ ಹಾಕ್ತಾರೆ, ಹಬೋಬಿ ಬಂದು ತೀರ್ಥ ಹಾಕ್ತಾರೆ. ರಿಯಲ್ ಆಗಿ ನನಗೆ ನಿಜವಾಗೂ ಕುಡ್ದಂಗೆ ಅನಿಸ್ತು. ಬೆಳಗ್ಗೆ ಎದ್ದಾಗ ಏನೂ ಇಲ್ಲ, ಬಾಯಲ್ಲಿ ಹುಣ್ಣ ಇಲ್ಲ, ಏನಿಲ್ಲ, ಆರಾಮಾಗೋಯ್ತು. ಕಡೆ ನನ್ನ ಮಗಳ ಕಾಲಿಗೆ 4 ಇದು ಮೀನ್ ಕಣ್ಣು ಅಂತೇವೆ ನಾವು, ಆಣೆ ಆಗಿತ್ತು. ತಾಯಿಗೆ ಹೇಳ್ಕೊ ನಿನ್ನ ಸ್ಥಳಕ್ಕೆ ಬರಿಗಾಲಲ್ಲಿ ಕರ್ಕೊಂಡು ಬರ್ತೀನಿ ಅಂತ. 3 ಮೀನ್ ಕಣ್ಣು ಕಡಿಮೆ ಆಗಿದೆ ಈಗ.
ಮಗಳಿಗ ಹೋಗಪ್ಪ ಬಿಡಿ,
ತೋರ್ಸ್ಬಿಡಿ, ತೋರ್ಸಿ, ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ, ತೋರಿಸ್ಬಿಡಿ ಬಿಡಿ.
ಇರ್ಲಿ ಬಿಡೋಣ ಬಿಡೋಣ, ಚೆನ್ನಾಗಿದೆ ನೋಡಿ.
ಇಲ್ಲೊಂದು
ಬೇಡವರಿಗೆ ಮಾತ್ರ ದೇವರು, ಆಗನೆ ಕೊಡೋರಿಗೆ ದೇವರಲ್ಲ, ಆಯ್ತಾ? ಬಿಡಿ ಸಾಕು ಬಿಡ್ರಿ.
ಸಾಕು ಸಾಕು, ತೋರಿಸ್ಬಿಡಿ, ಪರವಾಗಿಲ್ಲ, ಒಳ್ಳೇದಾಗಲಿ
ಇದು ನಿಮ್ಮ ಮಗಳಿಗೆ ಅಂತ ನಮ್ಮ ಕಡೆಯಿಂದ ಫ್ರೀಯಾಗಿ. ಮಗಳು ಚೆನ್ನಾಗಿ ಓದಿಸಿ ಮಾತ್ರ ದಯವಿಟ್ಟು. ಒಂದು ಕೊಡಪ್ಪ.
ಇಲ್ಲ, ಗುರುಗಳಿಗೆ ಇಲ್ಲಿ ಹೇಳ್ಕೊಂಡಿದ್ರೆ 97% ಮಾಡಿ ನಾನು ಮಗಳು ಅಲ್ಲ,
ಗುರುಗಳು ಹೇಳಿಕೆ ಬಾರ್ದು, ನಾವು ಗುರುಗಳಲ್ಲ, ನೀವು ದೇವ್ರಿಗೆ ಹೇಳ್ಕೊಳ್ಳಿ.
ದೇವರಿಗೆ.
ತಾಯಿಯಲ್ಲಿ ಬಿಡ್ಕೊಂಡಿದೆ.
ಹಾ ಮಾಡಪ್ಪ.
ದಿನ ನನ್ನ ಮಕ್ಕಳು ತಾಯಿ ನಾಮಸ್ಮರಣೆ ಇದು ಬರೀತಾರೆ ದುರ್ಗಾ ಸ್ಥಳ ಅಂತ
ಶ್ರೀ ಕ್ಷೇತ್ರ ದುರ್ಗಾಸ್ಥಳ ಅಂತ ಬರೀತಾರೆ.
ನೀವೆಲ್ಲ ಅದೇ ಊರಾ?
ಪ್ರತಿದಿನ 10 ಸಲ ಬರ್ತಿದೆ.
ಅದಾ ನೋಡಿ, ಗುರುಗಳು ನಂಬೇಡಿ, ದೇವ್ರ ನಂಬಿ. ಗುರುಗಳಿಗೆ ಸಾವಿದೆ, ಗೊತ್ತಾಯ್ತಾ? ಮತ್ತೆ ಎಲ್ಲೋ ಗುರುಗಳು ಮಾಡ್ಬೇಡಿ ನೀವು. ಬಂಗಾರ ಕಿರೀಟ ಹಾಕಿರೋ ಶ್ರೀಮಂತರಾಗ್ತಾರೆ. ನೀವು ಕಾರ್ ಕೊಡ್ತೀನಿ ನಿಮ್ ನೀವು ಮತ್ತೆ ಅವ್ರು ನೋಡಕ್ ನೀವೇ ನಿಂತ್ಕೋಬೇಕು ನೀವು ಅದಕ್ಕೆ, ಗೊತ್ತಾಯ್ತಾ? ಯಾರಲ್ಲಿ ನೀವು ಅವ್ರ ಗುರು ಮಾಡಿ, ಅವ್ರು ನಿಮ್ಮನ್ನ ಕಾಯ್ತಾರೆ. ನೀವು ಗುರು ಮಾಡ್ಬೇಡಿ, ದೇವಸ್ಥಾನ ಮಾಡ್ಕೊಂಡು ದೇವ್ರ ಮಾಡ್ಕೊಳ್ಳಿ.
ದೇವ್ರ ನಾನ್ ಬೇಡ್ಕೊಳ್ಳಿ ಅಂತ.
ಭೂಮಿ ಮೇಲೆ ಯಾರು ಪವಾಡ ಪುರುಷರು ಯಾರು ದೇವರಿಲ್ಲ, ಎಲ್ಲರಿಗೂ ಸಾವಿದೆ, ಎಲ್ಲರೂ ಮನುಷ್ಯನ, ಎಲ್ಲ ತಿನ್ನೋದು ಅದನ್ನೇ, ಗೊತ್ತಾಯ್ತಾ? ಹೇಳಿ, ನಾನು ನನ್ನ ಬಿಟ್ಟು ದೇವ್ರ ಮುಂದೆ ಹೋಗಿ ಆರಾಮ ನಮಸ್ಕೊಳ್ಳಿ, ಆಸೆ ಮಾಡಿ, ದುರಾಸೆ ಮಾಡಬೇಡಿ, ಮೋಸ ಮಾಡಿ ಯಾರು ಮನೆ ಹಾಳು ಮಾಡಬೇಡಿ, ಅರ್ಥ ಆಗ್ತದ್ರ? ಅಂತಂಬಳಿ ಮೋಸ ಮಾಡಿ, ಅಕ್ಕ ಮೋಸ ಮಾಡಿ, ದಯವಿಟ್ಟು ಇದು ಹಾಳಾಗ್ಬೇಡಿ.